ಮೀನು ಮಾರಾಟ ಮಂಡಳಿ ಇದರ ವತಿಯಿಂದ 25ನೇ ವರ್ಷದ ಪ್ರಯುಕ್ತ ಏರ್ಪಡಿಸಲ್ಪಟ್ಟಂತಹ ಮೀನುಗಾರರ ಮಹಿಳೆಯರ ಸಮಾವೇಶದ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸುವಂತಹ ಈ ಕ್ಷೇತ್ರದ ಶಾಸಕರು ಸನ್ಮಿತರಾಗಿರುವಂತಹ ಶ್ರೀ ವೇದವ್ಯಾಸ್ ಕಾಮತ್ ಅವರೇ, ವೇದಿಕೆ ಮೇಲೆ ಗಣ್ಯ ಅತಿಥಿಗಳಾಗಿ ಉಪಸ್ಥಿತರುವಂತಹ ನನ್ನ ಆತ್ಮೀಯರು ಗೌರವಂತಹ ಮಹಾಜನ ಸಂಘದ ಅಧ್ಯಕ್ಷರಾದಂಥ ಜೆ.ಸಿ. ಕೋಟ್ಯಾನ್ರವರೇ, ನನ್ನ ಆತ್ಮೀಯರು ಸನ್ಮಿತರಂಥ ಗಣೇಶ್ ಶೆಟ್ಟರವರೇ, ಅದೇ ರೀತಿ ಮಾಜಿ ಮೇಯರ್ ಅಂತ ದಿವಾಕರ್ ಅವರೇ, ಚೇತನ್ ರವರೇ, ಮಾಜಿ ಮೇಯರ್ ದಿನೇಶ್ ರವರೇ, ನಮ್ಮ ವೇದಿಕೆ ಮೇಲೆ ಉಪಸ್ಥಿತರಂಥ ಮೋಹನ್ ಅವರೇ, ಅದೇ ರೀತಿ ಭಾಸ್ಕರ್ ಶೆಟ್ಟರವರೇ, ನಿರ್ದೇಶಕರಾಗಿರುವಂತಹ ಶ್ರೀಮತಿ ವಾಣಿಜ್ಯ ಸಾಲಿಯನ್ ರವರೇ, ಮೀನುಗಾರ ಮಹಿಳೆಯರ ಮೀನು ಮಾರಾಟ ಸಂಘ ಮಹಾಮಂಡಲ ಅಧ್ಯಕ್ಷರ ಬೇಬಿ ಎಸ್ ಕುಂದರ್ ಅವರೇ, ವೇದಿಕೆ ಮೇಲೆ ವಿಶ್ವಂತಹ ಯಶೋಧರ್ ಚೌಟ್ರವರೇ, ಮೋಹನ್ ಕುಲಾಲ್ ಅವರೇ, ಮುಂದಿರುವ ಎಲ್ಲ ನನ್ನ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಸಂಘ ಸಂಸ್ಥೆಗಳ ಅಧ್ಯಕ್ಷ ಮತ್ತು ಸದಸ್ಯರೇ, ಈ ಒಂದು ಸಮಾವೇಶದ ಎಲ್ಲ ನಮ್ಮ ಸೋದರ ಸೋದರೇ, ತಾಯಂದಿರೇ, ಮೀನುಗಾರ, ಮೀನು ಮಾರಾಟಗಾರರೇ ಹಾಗೂ ಇನ್ನಿತರ ಆ ಒಂದು ಮೀನುಗಾರಿಕೆಯಲ್ಲಿ ತೊಡಗಿಕೊಂಡು ಬರ್ತಿರಂತ ಎಲ್ಲ ನನ್ನ ಸನ್ಮಿತ್ರರೇ, ಸಂತೋಷವಾಗ್ತದೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಬಹುಶಃ ಇವತ್ತು ನಮ್ಮ ತಾಯಂದಿರ ಮೀನುಗಾರರ ಮಹಿಳೆಯರ ಸಮಾವೇಶದಲ್ಲಿ ಇಲ್ಲಿ ಬಂದಾಗ ನಾನು ಬಹುಶಃ ಯಾವಾಗಲೂ ಮಾತು ಹೇಳ್ತಾ ಇರ್ತೇನೆ, ಮೀನು ಮಾರುವವರನ್ನು ಮೀನು ಮಾರುವವರು ಅಂತ ಹೇಳಬೇಡಿ. ನೀವು ಯಾರು ಕೂಡ ಮೀನು ಮಾರುವವರಲ್ಲ, ನೀವೆಲ್ಲರೂ ಕೂಡ ಇಡೀ ನಾಡಿಗೆ ಮತ್ತು ಜಗತ್ತಿಗೆ ಸ್ವಾಭಿಮಾನದ ಬದುಕಿನ ಪಾಠವನ್ನು ಬೋಧಿಸುವವರಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾವ ರೀತಿ ನಾವು ಸ್ವಾಭಿಮಾನದ ಜೀವನ ಕಾಣಬೇಕಂತ ಹೇಳಿ ಇಡೀ ನಮಗೆಲ್ಲರಿಗೂ ಕೂಡ ಆ ಪಾಠವನ್ನು ಬೋಧಿಸುವಂಥ ದೊಡ್ಡ ಮಟ್ಟದ ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಬಹುಶಃ ನಿಮ್ಮ ಪಟ್ಟಂತ ನೀವು ಪಟ್ಟಂತ ಆವಾಗ ನಾವು ಸಣ್ಣದಿರುವಾಗ, ಈಗ ಸ್ವಲ್ಪ ಸವಲತ್ತು ಬಂದಿದೆ, ನಾವು ಸಣ್ಣದಿರುವಾಗ ಬಹುಶಃ ಇವತ್ತು ಅವತ್ತಿನ ಕಾಲದಲ್ಲಿ ನಾವು ಕೂಡ ಬಹಳ ಆತ್ಮೀಯತೆಯಿಂದ ಇದ್ದೆವು. ಯಾಕಂದ್ರೆ ನಾವು ಮಾರ್ಕೆಟಿಗೆ ಹೋಗ್ತಿದ್ದೆವು ಅವಾಗ. ಆವಾಗ ಆ ಬೆಳಿಗ್ಗೆ ಬರುವಂಥ ಅವ್ಯವಸ್ಥೆಗಳು, ಸರಿಯಾದ ಮೇಲೆ ಛಾವಣಿ ಕೂಡ ಇರುವುದಿಲ್ಲ, ಇದನ್ನೆಲ್ಲ ಇಟ್ಟು ಅದು ಕೆಳಗೆ ಕೂತ್ಕೊಂಡು ಸುತ್ತಾದ ವ್ಯವಸ್ಥೆ ಇಲ್ಲ. ಅದನ್ನು ಇಟ್ಟುಕೊಂಡು ಬಹುಶಃ ಬದುಕಿಕೊಂಡು ಒಂದು ಸ್ವಾಭಿಮಾನ ಬದುಕನ್ನು ಹೇಗೆ ಮಾಡ್ಬೋದು ಅಂಥೇಳಿ ಇಡೀ ಜಗತ್ತಿಗೆ ತೋರಿಸುವಂಥ ದೊಡ್ಡ ಶಕ್ತಿ ಯಾರು ಇದ್ದರೆ ಅದು ಮೀನುಗಾರ ಮಾರಾಟಗಾರನ ಮಹಿಳೆಯನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದರ ಜೊತೆಯಲ್ಲಿ ಮೀನುಗಾರಿಕೆಗೆ ನಿಮ್ಮದೇ ಒಂದು ಭಾಷೆ, ನಿಮಗೆ ಅದೊಂದು ವಿಚಾರಗಳು ಮತ್ತು ನಿಮಗೆ ಸಂಸ್ಕೃತಿ, ಪರಂಪರೆ, ಮಾರಾಟ ಒಂದು ವಿಶೇಷ ಇದೆ. ನಾನು ಬಹುಶಃ ನಮಗೆ ಅತ್ಯಂತ ಖುಷಿಯಾಗ ನಾವು ಸಣ್ಣದಿರುವಾಗ ನಾವು ಮೀನುಗಾರಿಕೆ ಪ್ರದೇಶಕ್ಕೆ ಹಂಪನಕಟ್ಟೆಗೆ ಬಂದು ತಂದೆ ಶಾಸಕರಾಗಿದ್ದರು ಕೂಡ ನಾವೆಲ್ಲ ಬಂದು ಹೋಗುವಾಗ ಮಧ್ಯದಲ್ಲಿ ನಡ್ಕೊಂಡು ಹೋಗುವಾಗ ಅತ್ಯಂತ ಪ್ರೀತಿಯಿಂದ ಸ್ವಂತ ತಾಯಿ ಮಗನಾಗಿ ತಾವು ಮಾತಾಡೋದು, ಜೋರಲ್ಲಿ ಮಾತಾಡೋದು, ನಾವು ಕಡಿಮೆ ಕೇಳಿದರೆ ಚರ್ಚೆ ಮಾಡಿದಕ್ಕೆ ನಮ್ಗೆ ವಿಚಾರಕ್ಕೆ ಬೈ, ಇದೆಲ್ಲವೂ ಕೂಡ ನಾವು ಸಣ್ಣದಿಂದ ನಮಗೆ ಭಾಳ ಖುಷಿ. ಮನೆಯಲ್ಲಿ ಹೋಗಿ ಮೀನುಗಾರ ಹತ್ರ ಹೋಗುದಂದ್ರೆ ನಮ್ಮ ಸಣ್ಣ ಮಕ್ಕಳಿಗೆ ನಮಗೆಲ್ಲ ಖುಷಿ, ನಾವು ಕೂಡ ಹೋಗುದು. ಯಾಕಂತ ಹೇಳಿದ್ರೆ ಈ ಒಂದು ವಿಚಾರ ಅಲ್ಲಿ ಅವಶ್ಯ ಅವರು ಮಾತಾಡಲಿಕ್ಕೆ ಬೇಕು ಬೇಕಂತಲೇ ಕಡಿಮೆ ರೇಟಿಗೆ ಚರ್ಚೆ ಮಾಡೋದು, ಆಗ ನಮಗೆ 4 ಬೈಗಳು ಜಾಸ್ತಿ ಸಿಕ್ಕೋದು, ಇದೆಲ್ಲ ಕೂಡ ಒಂದು ನಮ್ಗೆ ದೊಡ್ಡ ಮಟ್ಟದ ಒಂದು ಖುಷಿಯಾಗುವುದು ವಾತಾವರಣ ಬಹಳ ಸಣ್ಣದಿಂದಲೇ ನಮಗೆ ಮೈಗೂಡಿಸಿಕೊಂಡು ನಮ್ಮಂದಂಥ ವಿಚಾರದ ಹೇಳಲಿಕ್ಕೆ. ಸೊ ನಿಮ್ಮದೇ ಆದ ಒಂದು ಸಂಸ್ಕೃತಿ, ಪರಂಪರೆ, ವಿಚಾರ ಎಲ್ಲ ಕೂಡ ಈ ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಮಹಿಳಾ ಸಬಲೀಕರಣಕ್ಕೆ ಈಗ ಕಾರ್ಯಕ್ರಮ ಎಲ್ಲ ಬಂದಿರ್ಬೋದು, ಮಹಿಳಾ ಸಬಲೀಕರಣಕ್ಕೆ ಬಂದ ಸಂಬಂಧ ಬೇರೆ ಬೇರೆ ಯೋಜನೆ ಈಗೆಲ್ಲ ಬಂದಿರ್ಬೋದು. ನಿಜವಾದ ಮಹಿಳಾ ಸಬಲೀಕರಣಕ್ಕೆ ಪ್ರೇರಣೆ ಪ್ರೋತ್ಸಾಹ ಇದ್ದರೆ ಅದು ತಾವು ಮೀನುಗಾರ ಮಹಿಳೆಯರು ನೂರಾರು ವರ್ಷಗಳ ಹಿಂದೆ ಅದು ಪ್ರಾರಂಭ ಮಾಡಿದರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮಹಿಳೆಯರು ಬಹುಶಃ ಅವತ್ತಿನ ಕಾಲದಲ್ಲೇ ನಿಂತು ಕಷ್ಟಪಟ್ಟು ಶ್ರಮ ವಹಿಸಿ ಹೇಗೆ ಸಮಾಜದಲ್ಲಿ ಆ ಸಬಲೀಕರಣದ ಮೊದಲು ಹಮ್ಮಿಕೊಳ್ಬೇಕು, ನಿಮ್ಮ ಮಕ್ಕಳಿಗೆ ಹೇಗೆ ಶಿಕ್ಷಣ ಕೊಡ್ಬೋದು, ಮನೆಯನ್ನು ಹೇಗೆ ನಡೆಸ್ಬೋದು ಅಂತೇಳಿ ತೋರಿಸಿಕೊಟ್ಟಂಥ ದೊಡ್ಡ ಮಟ್ಟದ ಒಂದು ವರ್ಗ ಅಂತ ನಾನು ಬಹಳ ಹೆಮ್ಮೆಯಿಂದ ಮತ್ತು ಅತ್ಯಂತ ಗೌರವದಿಂದ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಪ್ರತಿಯೊಂದು ಕೆಲಸ ಕೂಡ ಅದೇ ಅದೊಂದು ದೊಡ್ಡ ಮಟ್ಟದ ಗೌರವ ಇದೆ, ಅದು ಸಣ್ಣದಿರಲಿ ಕೆಲಸ ಇಲ್ಲ, ಅದಕ್ಕೊಂದು ಪ್ರಾಮುಖ್ಯತೆ ಗೌರವ ಇದೆ. ಆ ಒಂದು ಅತ್ಯುತ್ತಮವಾದ ಸ್ವಾಭಿಮಾನದ ಗೌರವವನ್ನು ಕೆಲಸ ತಮ್ಮೆಲ್ಲಿಂದ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ನಾವು ಕೃಷಿಯ ಅನ್ನದಾತ ಅಂತ ನಾವು ಹೇಳ್ತೇವೆ, ಕೃಷಿಕರನ್ನು, ರೈತರನ್ನು ನಾವು ಅನ್ನದಾತ ಹೇಳ್ತೇವೆ. ರೈತರಾಗೆ ಮೀನುಗಾರರು ಕೂಡ ಅನ್ನದಾತರಂತ ಬಹುಶಃ ನಾವು ಅರ್ಥ ಮಾಡಿಕೊಳ್ಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಯಾವೆಲ್ಲ ಸವಲತ್ತುಗಳು ಬಹುಶಃ ನಾವು ರೈತರಿಗೆ ಕೊಡ್ತೇವ, ಅದೇ ರೀತಿ ಮೀನುಗಾರಿಕೆ ಕೂಡ ಅದಕ್ಕೆ ಹೆಚ್ಚಿನ ಸವಲತ್ತನ್ನು ಕೊಡುವಂತಹ ದೊಡ್ಡ ಮಟ್ಟದ ಕೆಲಸದ ನಾವೆಲ್ಲರೂ ಕೂಡ ಇವತ್ತು ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ನಾವು ನಿಮ್ಮೆಲ್ಲರ ಪರ ಅತ್ಯಂತ ಸಂತೋಷ, ನಮಗೆ ಹೆಮ್ಮೆ ಇದೆ. ನಿಮ್ಮೆಲ್ಲರ ಪರವಾಗಿ ನಾನು ಇವತ್ತು ವಿಶೇಷವಾಗಿ ನನ್ನ ಅಭಿನಂದನಾ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಿಮ್ಮ ಎಷ್ಟು ವರ್ಷದ ದೀರ್ಘವಾಗಿ ಕಾಲದ ಆ ಒಂದು ದೀರ್ಘವಾಗಿ ಕಾಲದ ಆ ಒಂದು ಯಶಸ್ಸಿನ ಆ ಒಂದು ಜೀವನ ಇನ್ನಷ್ಟು ಅತ್ಯುತ್ತಮವಾಗಿ ಇವತ್ತು ಮುಂದೆ ಹೋಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದಾಗ ಹಿಂದಿನ ಶ್ರಮ, ಈಗ ನಿಮ್ಮ ಕೆಲಸ, ಭವಿಷ್ಯದ 20-25 ವರ್ಷಗಳಲ್ಲಿ ನಿಮ್ಮ ಮನೆ, ನಿಮ್ಮ ಕುಟುಂಬವನ್ನು ಇನ್ನಷ್ಟು ಮುಂದೆ ತೆಕ್ಕೊಂಡು ಹೋಗುವಂಥ ವಿಚಾರ ಇವತ್ತು ಆಗಲಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ ಕಾರಣ ಬಹುಶಃ ನಿಮಗೆಲ್ಲರಿಗೂ ಕೂಡ ನನ್ನ ಅಭಿನಂದನೆ ಸಲ್ಲಿಸಿಕೊಂಡು ಶಿಕ್ಷಣಕ್ಕೆ ವಿಶೇಷದ ಮಹತ್ವ ಅಂತ ಕೊಡುವಂಥ ಕೆಲಸ ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಶಿಕ್ಷಣಕ್ಕೆ ವಿಶೇಷದ ಮಹತ್ವವನ್ನು ಕೊಡಬೇಕು. ನಿಮಗೆ ನೂರಾರು ಕಷ್ಟ ಇರ್ಬೋದು, ಆದರೆ ಏನಾದರೂ ಎಲ್ಲ ಕಷ್ಟಗಳನ್ನು ದೂರ ಮಾಡೋ ಶಕ್ತಿ ಇದ್ದರೆ ಯಾವುದೇ ರಾಜಕೀಯ ಪಕ್ಷಕ್ಕಿಲ್ಲ, ಯಾವುದೇ MLAಗಳಿಗಿಲ್ಲ, ಯಾವುದೇ ಸಂಘ ಸಂಸ್ಥೆ ಇಲ್ಲ. ನಿಮ್ಮ ಪ್ರತಿಯೊಂದು ಮನೆಯ ಕಷ್ಟಗಳನ್ನು ದೂರ ಮಾಡೋ ಶಕ್ತಿ ಇದ್ದರೆ ನಿಮ್ಮ ಮಕ್ಕಳಿಗೆ ಮಾತ್ರ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೀವು ಮಕ್ಕಳ ಮೇಲೆ ವಿಶ್ವಾಸ ಇಡಿ, 10-15 ವರ್ಷ ಅವ್ರು ಚೆನ್ನಾಗಿ ಕಲಿಸಿಕೊಂಡು ಹೋಗುವಂಥ ವ್ಯವಸ್ಥೆ ಮಾಡಿ, ಶೈಕ್ಷಣಿಕ ಒಂದು ಹಂತಕ್ಕೆ ತಂದು ನಿಲ್ಲಿಸಿ.
ನಿಮ್ಮ ಒಂದು ಮನೆಯ ಎಲ್ಲ ಕಷ್ಟಗಳನ್ನು ನಿಮ್ಮ ಮಕ್ಕಳು ಬಗೆಹರಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಬಡತನದಲ್ಲಿ ಹುಟ್ಟಬಹುದು, ಅದು ನೀವು ಬಡತನದಲ್ಲಿ ಸಾಯ್ಬೇಕಾದ್ರೆ ನಿಮ್ಗೆ ಯಾರು ಕೂಡ ಹೇಳಿಲ್ಲ. ನಿಮ್ಮ ಬಡತನವನ್ನು ಕಷ್ಟವನ್ನು ದೂರ ಮಾಡಬೇಕಾದ್ರೆ ಅದು ಶೈಕ್ಷಣಿಕ ಕ್ಷೇತ್ರ ಮಾತ್ರ. ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಟ್ಟು ಅತ್ಯಂತ ದೊಡ್ಡ ಸ್ಥಾನಕ್ಕೆ ತಗೊಂಡು ಹೋಗಿ ಹಂತ ಹಂತವಾಗಿ ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡಿದ ವ್ಯವಸ್ಥೆ ಖಂಡಿತವಾಗಿ ಇವತ್ತು ಆಗ್ತದಂತ ನಾನು ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ತಾವು ವಿಶೇಷವಾದ ಆಸಕ್ತಿ ಬಹುಶಃ ಇರುವಂಥ ಅವಕಾಶ ಇವತ್ತು ಮಾಡಬೇಕು. ಬಹುಶಃ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ನಮಗೆಲ್ಲರಿಗೂ ಕೂಡ ಅದು ಉತ್ತಮವಾದ ವ್ಯಾಪಾರಸ್ಥರೇ. ನಾವೆಲ್ಲ ನಮ್ಮ ಜನಪ್ರತಿನಿಧಿಗಿರಲಿ, ನಮಗೆ ಅದು ನನಗೆ ಇರಲಿ, ವೇದವ್ಯಾಸ ಯಶ್ಪಾಲ್ ಇವರಿಗೆಲ್ಲ ನಮ್ಮ ಚರ್ಚೆ ಆಗುವಾಗ ಬೇರೆ ಊರಿನವ್ರು ಏನು ಹೇಳ್ತಾರೆ ಅಧಿಕಾರಿಗಳು, ನೀವು ಮೀನು ತಿನ್ನುವವ್ರು ಮಾರಾಯ, ನೀವು ಭಯಂಕರ ಹುಷಾರಿದ್ದೀರ ಅಂತ ಹೇಳಿ ಬಹುಶಃ ನಮಗೆ ವಿಶೇಷವಾದ ಆ ಒಂದು ಅಲ್ಲಿ ಟ್ರೇಡ್ ಮಾರ್ಕ್ ಇದೆ. ಅದಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಟ್ರೇಡ್ ಮಾರ್ಕ್ ಅಂತ ಹೇಳಿದರೆ ಅದು ಮೀನು ಅಂತ ಹೇಳಿ ಬಹಳ ಎಲ್ಲರಿಗೂ ಕೂಡ ಗೊತ್ತಿರೋ ತುಳುನಾಡಿನ ಟ್ರೇಡ್ ಮಾರ್ಕ್ ಅದು ಮೀನು ಅಂತ ಹೇಳಿ ಬಹುಶಃ ಎಲ್ಲರಿಗೂ ಗೊತ್ತಿರೋ. ಎಲ್ಲಿ ನೀವು ಡೆಲ್ಲಿಗೆ ಹೋಗಿ ನೀವು ಈಟಿಂಗ್ ಫಿಶ್, ನೀವು ಮೀನು ತಿನ್ನುವವ್ರು ಏನು ಕೂಡ ಮಾಡ್ತಾರೆ ಅಂತ ಹೇಳಿ ಬಹುಶಃ ಇರುವಂಥ ದೊಡ್ಡ ಮಟ್ಟದ ಟ್ರೇಡ್ ಮಾರ್ಕ್ ಇದೆ. ಆದ ಕಾರಣ ನಿಮ್ಮ ಈ ಗೌರವದ ಆ ಒಂದು ಜೀವನ ಇನ್ನಷ್ಟು ಅತ್ಯುತ್ತಮವಾಗಿ ಮುಂದೆ ಹೋಗುವಂಥ ವಿಚಾರ ಇವತ್ತು ಆಗಲಿ ಅಂತ ನಾನು ಕೂಡ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಬಹುಶಃ ಇವತ್ತು ನಾನು ಮೊನ್ನೆ ತಾನೇ ಹೇಳಿದ್ದೆ, ಆಗಲಿಲ್ಲ. ಇಡೀ ನಮ್ಮ ಉಡುಪಿ, ಉಡುಪಿ, ಕಾರವಾರ, ಮಂಗಳೂರು ಈ ಮೂರು ಜಿಲ್ಲೆ ಕೂಡ ಸಮಗ್ರವಾದ ಮೀನುಗಾರಿಕೆ ನೀತಿ ನಮಗೆ ಇವತ್ತು ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಮೂರನ್ನು ಸೇರಿಸಿಕೊಂಡು ಒಂದೇ ನೀತಿಯನ್ನು ಮಾಡಿಕೊಂಡು ಸ್ಪಷ್ಟವಾದ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಇವತ್ತು ಪ್ರಯೋಜನ ಆಗುವ ಒಂದು ವಿಚಾರ ಖಂಡಿತವಾಗಿ ಇವತ್ತು ಆಗ್ತದೆ. ಅದಕ್ಕಾಗಿ ಎಲ್ಲ ಕಾರ್ಯಕ್ರಮದಲ್ಲಿ ಅತ್ಯಂತ ಯಶಸ್ವಿಯಾಗಲಿ. ಬಹುಶಃ ನಿಮ್ಮೆಲ್ಲರ ಶ್ರಮ, ನೀವು ಕಾಣದ ಕೈಗಳಿಗಾಗಿ ನಮ್ಮ ಈ ಒಂದು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮಂಗಳೂರು ನಗರ ಎಷ್ಟು ಬೆಳವಣಿಗೆ ಆಗಬೇಕಾದ್ರೆ, ಕರಾವಳಿ ಜಿಲ್ಲೆ ಎಷ್ಟು ಬೆಳವಣಿಗೆ ಆಗಬೇಕಾದ್ರೆ ಅದು ಶ್ರೀಮಂತರು, ಬಿಲ್ಡಿಂಗ್ ಇದ್ದವರು, ಕಾರ್ ಇದ್ದವರು ಮಾತ್ರ ಕಾರಣ ಅಲ್ಲ. ನಿಮ್ಮ ರೀತಿ ಬಿಸಿಲಲ್ಲಿ ಮಳೆಯಲ್ಲಿ ಶ್ರಮಪಟ್ಟವರು ಕೂಡ ಅದಕ್ಕೆ ಪ್ರಮುಖವಾದ ಕಾರಣಕರ್ತರಂತ ಕೂಡ ನಾನು ಬಹುಶಃ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಎಲ್ಲರಿಗೂ ಸಿಕ್ಕುವಂಥ ಅವಕಾಶ, ಹಕ್ಕುಗಳು ನಿಮಗೆಲ್ಲರಿಗೂ ಸಿಕ್ಕುವುದು ಅದು ನಿಮ್ಮ ಹಕ್ಕಂತ, ಬಹುಶಃ ದೊಡ್ಡ ಮಟ್ಟದ ನಿಮ್ಮ ಹಕ್ಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಾವು ಜನಪ್ರತಿನಿಧಿಗಳು ನಮ್ಮಿಂದ ಏನು ಸಹಕಾರ ಬೇಕಾ, ನಾವು ಹಿಂದೆ ಕೂಡ ಮಾಡಿದ್ದೇವೆ, ನಾವು ಇನ್ನು ಮುಂದೆ ನಿಂತು ಕೂಡ ನಾವೆಲ್ಲ ರೀತಿಯ ಸಹಕಾರ ನಾವು ಖಂಡಿತವಾಗಿ ನಾವು ಮಾಡ್ತೇವೆ. ನಿಮ್ಮೆಲ್ಲರ ಶ್ರಮ ನಮ್ಮ ಕಣ್ಣ ಮುಂದೆ ಇದೆ. ನಮ್ಮೆಲ್ಲ ಸೋದರ ಸೋದರರಾಗಿದ್ದುಕೊಂಡು ಬಹುಶಃ ನಮ್ಮೆಲ್ಲರ ಸೋದರರಾಗಿದ್ದು ನಾವೇನೆಲ್ಲ ಸಹಕಾರ ಬೇಕಾ ಆ ರೀತಿಯ ಸಹಕಾರ ಬಹುಶಃ ಮುಂದಿನ ದಿನಕ್ಕೂ ನಾವು ಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸಿ, ಈಗಾಗಲೇ ಪ್ರಸ್ತಾವನೆ ಮಾಡುವಂಥ ಸಂದರ್ಭದಲ್ಲಿ ಬಹುಶಃ ಆ ಒಂದು ಆತಂಕವನ್ನು ತಾವು ಇವತ್ತು ವ್ಯಕ್ತಪಡಿಸಿದ್ದೀರ. ನಾನು ಕೂಡ ಚರ್ಚೆ ಮಾಡ್ತೇನೆ. ಶಾಸಕ ವೇದವ್ಯಾಸ ಕಾಮತ್ ಅವರಿದ್ದಾರೆ, ಉಸ್ತುವಾರಿ ಮಂತ್ರಿ ಇದ್ದಾರೆ. ಬಹುಶಃ ಶಾಸಕರೆಲ್ಲ ಕೂತ್ಕೊಂಡು ಏನು ತೀರ್ಮಾನ ಮಾಡ್ತಾರೆ, ಅದಕ್ಕೆ ಅನುಗುಣವಾಗಿ ನಮ್ಮ ರೀತಿ ಎಲ್ಲ ಬೆಂಬಲ ನಾವು ಅದಕ್ಕೆ ಕೊಡ್ತೇವೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತಿನ 25ನೇ ವರ್ಷದ ಕಾರ್ಯಕ್ರಮ ಅತ್ಯಂತ ಯಶಸ್ವಿನ ಕಾರ್ಯಕ್ರಮ ಆಗಲಿ. ಬಹುಶಃ ಉಳ್ಳಾಲ ಮತ್ತು ಮಂಗಳೂರು ನಮಗೆ ಒಂದೇ ರೀತಿಯಲ್ಲಿರುವಂಥ ಒಂದು ಭಾಳ ಹತ್ತಿರ ಹತ್ತಿರ ಒಂದು ಸಂಬಂಧ. ಇನ್ನೂ ಹತ್ತಿರ ಬೇಕಾಗಿ ನಾವು ಈಗ ಒಂದು ಸೇತುವೆಯನ್ನು ಬಹುಶಃ ಮುಂದಿನ ದಿನಕ್ಕೆ ನಾವು ಇವತ್ತು ನಿರ್ಮಾಣ ಇವತ್ತು ಮಾಡ್ತಾ ಇದ್ದೇವೆ. ನೇರವಾಗಿ ಬೋಲಾರದಿಂದ ನೇರವಾಗಿ ಮೊಗವೀರಪಟ್ಟಣ ಸಂಪರ್ಕಿಸುವಂಥ ನೇರವಾದ ಒಂದು ಸೇತುವೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ನಮಗೆ ಸಮಸ್ಯೆ ಏನು, ನಮ್ಮ ಮೀನುಗಾರಿಕೆಗೆಲ್ಲ ದೊಡ್ಡ ದೊಡ್ಡ ಬೋಟ್ ತಂದೆಲ್ಲ ಮಂಗಳೂರಲ್ಲಿ ಸೆಟ್ಲ್ ಆಗಿ ಅಲ್ಲಿ ಜನ ಕಡಿಮೆ, ಅಲ್ಲಿಂದೆಲ್ಲ ಇಲ್ಲಿ ಬಂದು ಕೂತ್ಕೊಳ್ಳು. ನಮ್ಮ ಸಣ್ಣ ಸಣ್ಣ ಬೋಟುಗಾರರಿಗೆ ಮೀನಿಗೆ ಇಲ್ಲಿಗೆ ಮಂಗಳೂರಿಗೆ ಬಂದಾಗ ಸರಿಯಾಗಿ ನಿಲ್ಲಿಕ್ಕೆ ಜಾಗ ಸಿಕ್ಕುವುದಿಲ್ಲ. ಅವರ ಬೋಟು ನಿಮ್ಮ ದೊಡ್ಡ ದೊಡ್ಡ ಬೋಟು ಮಧ್ಯೆ ಬಂದರೆ ಒಂದಕ್ಕೊಂದು ಡಿಕ್ಕಿ ಹೊಡೆದು ಬೋಟಿನ ಅಡ್ರೆಸ್ ಇಲ್ಲದಂಥ ಪರಿಸ್ಥಿತಿ ಆಗ್ತದೆ. ಹೋಗಿ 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 ಇವರು NMPT ತನಕ ಮುಟ್ಟುವಂಥ ಪರಿಸ್ಥಿತಿ ಆಗ್ತದೆ. ಅಲ್ಲಿ ಅವ್ರು ನಿಲ್ಲಿಸಲಿಕ್ಕೆ ಕೂಡ ಬಿಡುವುದಿಲ್ಲ. ಅದಕ್ಕಾಗಿ ನಿಮ್ಮ ಸಾಹಸ ಬೇಡ ಅಂತೇಳಿ ನಾನು ಮಂಗಳೂರಿನಲ್ಲಿ ಮೀನುಗಾರಿಕೆ ಜಟ್ಟಿಗೆ ಅನುದಾನ ಇವತ್ತು 5 ಕೋಟಿ ಹಣ ಬಿಡುಗಡೆ ಮಾಡಿ ಸಂಪೂರ್ಣವಾದ ಮಿನಿ ಜಟ್ಟಿಯನ್ನು ಬಹುಶಃ ಅಲ್ಲಿ ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಅದು ಸಣ್ಣ ಮಟ್ಟ ಮೀನಿನ ಮಿನಿ ಬಂದರಾಗಿ ಅದು ಪ್ರಾರಂಭ ಮಾಡ್ಬೋದು ಕೋಟೆಪುರದಲ್ಲಿ. ಮುಂದಿನ ದಿನ 5, 10, 20 ನಾನು ಇರ್ಬೋದು, ಇಲ್ಲ ನಾವೇನು ಶಾಶ್ವತವಲ್ಲ, ಎಷ್ಟೋ ಜನ ಬಂದಿದ್ದಾರೆ, ನಾವು ಕೂಡ ಬಂದು ಹೋಗುವಂಥದ್ದು. 20, 30 ಅದು ಕೂಡ ದೊಡ್ಡ ಮಟ್ಟ ಮಂಗಳೂರಿನ ನಂತರದ ದೊಡ್ಡ ಮಟ್ಟದ ಮೀನುಗಾರಿಕೆಯ ಒಂದು ಪ್ರದೇಶ ಬಂದರಾಗಿ ಪರಿವರ್ತನೆ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಎಲ್ಲ ಕೆಲಸಗಳು ಸಣ್ಣದಿಂದಲೇ ಇವತ್ತು ಪ್ರಾರಂಭ ಆದ ಆ ರೀತಿ ನಾವು ಇವತ್ತು ಈ ಸಲ 5 ಕೋಟಿ ಬಿಡುಗಡೆ ಮಾಡಿ ನಮಗೆ ಸ್ಥಳದ ಪರಂಭೋಗ ಸ್ಥಳ ಆ ಸ್ಥಳ ಅಂತೇಳಿ ಸ್ವಲ್ಪ ಇಲ್ಲದ ಈ ಥರ ಈ ಸಮಯ ಆಗುವಂಥ ವಿಚಾರ ಇವತ್ತು ಆಗ್ತಿತ್ತು. ಅದಕ್ಕಾಗಿ ಎಲ್ಲ ಕೆಲಸ ನಾವೆಲ್ಲ ಜೊತೆ ಜೊತೆ ಮಾಡುವಂಥ ಅವಕಾಶ ನಾವು ಖಂಡಿತವಾಗಿ ನಾವು ಕಲ್ಪಿಸುವಂತ ನಾನು ಕೇಳಿಕೊಳ್ಳುತ್ತಾ, ಬಹುಶಃ ನಿಮಗೆ ಏನಾದರೂ ನಿಮ್ಮಲ್ಲಿ ಯಾಕೆ ನಮ್ಗಿಂತ ಜಾಸ್ತಿ ಪ್ರಾಕ್ಟಿಕಲ್ ಸಮಸ್ಯೆಗಳು ನಿಮಗೆ ಭಾಳಷ್ಟು ಗೊತ್ತಿರ್ತದೆ, ನೈಜವಾದ ಸಮಸ್ಯೆ ನಮ್ಗಿಂತ ಜಾಸ್ತಿ ನಿಮಗೆ ಭಾಳ ಗೊತ್ತಿರುವಂಥದ್ದು. ನಾವೇನಾದ್ರು ಮಾಡಬೇಕಾದ್ರೆ ನಿಮ್ಮಿಂದ ಮಾಹಿತಿ ಪಡ್ಕೊಂಡೇ ನಾವು ಏನಾದ್ರು ಯೋಜನೆ ರೂಪಿಸ್ಕೊಳ್ಬೇಕು. ದಯವಿಟ್ಟು ನೀವು ಏನಾದ್ರು ಇದು ಈ ರೀತಿ ಅಲ್ಲ ಈ ರೀತಿ ಆಗ್ಬೇಕಂತ ನಿಮ್ಮ ಸಲಹೆ ಸೂಚನೆ ನಮಗೆ ದಯವಿಟ್ಟು ಅದು ಮನೆಗೆ, ನಿಮ್ಮ ಮೀನುಗಾರಿಕೆ ಮನೆಗೆ ಸಂಬಂಧಪಟ್ಟಿರಲಿ, ಮೀನುಗಾರಿಕೆ ವ್ಯಾಪಾರಕ್ಕೆ ಸಂಬಂಧಪಟ್ಟಿರಲಿ, ಇನ್ನಿತರ ಯಾವುದೇ ತಮ್ಮ ಮೀನುಗಾರಿಕೆಗೆ ಸಂಬಂಧಪಟ್ಟಾಗೆ ಯಾವುದೇ ಒಂದು ಉತ್ತಮವಾದ ಕೆಲಸ ಆಗ್ಬೇಕಂದ್ರೆ ನಿಮಗೆ ತೋಚಿದಲ್ಲಿ ದಯವಿಟ್ಟು ಯಾವ ಏನು ಇದ್ದಲ್ಲಿ ನಮ್ಮ ಗಮನಕ್ಕೆ ನೀವು ತನ್ನಿ. ನಾವು ಮುಂದೆ ನಿಂತು ಆ ಕೆಲಸಗಳನ್ನು ನಿಮ್ಮ ಸಮುದಾಯಕ್ಕೆ ನಾವು ಖಂಡಿತವಾಗಿ ನಾನು ಮಾಡಿ ಕೊಡ್ತೇನೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಅದಕ್ಕೆಲ್ಲ ಬಹುಶಃ ಅಭಿನಂದನೆ ಸುಪಾನ್ ಸಲ್ಲಿಸಿಕೊಳ್ಳುತ್ತಾ, ಬಹುಶಃ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಪೂರ್ವಕವಾಗಿ ಸಂಘಟಕರು ಬರಲೇಬೇಕಂತ ನನ್ನ ಆಹ್ವಾನಿಸಿದ್ದು. ಒಂದು, ನಾನು 5 ಬಾರಿ ಶಾಸಕನಾಗಿದ್ದೇನೆ, ನಿಮಗೆಲ್ಲ ಕೂಡ ಅತಿ ಆತ್ಮೀತ ಆಗಿದ್ದೇನೆ. ಎರಡನೇದು, ನಮ್ಮ ಬಹುಶಃ ಇವತ್ತು ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷನಾಗಿದ್ದೇನೆ. ಎಲ್ಲಕ್ಕಿಂತ ಜಾಸ್ತಿ ಹೆಚ್ಚು ನಾನು ಯಾಕೆ ಪ್ರೀತಿಯಿಂದ ಕರೆದಿದ್ದಾರೆ, ಎಲ್ಲಕ್ಕಿಂತ ಜಾಸ್ತಿ ನಮ್ಮನ್ನು ಯಾಕೆ ಅತ್ಯಂತ ಪ್ರೀತಿಯಿಂದ ಕರೆದಿದ್ದಾರೆ ಅಂತ ಹೇಳಿದರೆ, 40-45 ವರ್ಷಗಳ ಹಿಂದೆ ನಿಮ್ಮ ಮಕ್ಕಳಾಗಿ ನಾವು ಕೂಡ ಈ ವಿಧಾನ ಟೌನಲ್ಲಿ ಅಲ್ಲಿ ಕೂತ್ಕೊಂಡು ಬೇರೆಯವರ ಮಾತನ್ನು ನಾವು ಕೇಳ್ತಾ ಇದ್ದೆವು. 40-45 ವರ್ಷಗಳ ಹಿಂದೆ ನಿಮ್ಮ ಮಕ್ಕಳಾಗಿ ಅಲ್ಲಿ ಕೂತ್ಕೊಂಡ UT Khader ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸಭೆ ಅಧ್ಯಕ್ಷನಾಗುವುದಾದರೆ ಅದು ದೇವರು UT ಖಾದರ್ಗೆ ಮಾತ್ರ ಅಲ್ಲ, ನಿಮ್ಮ ಎಲ್ಲ ಮಕ್ಕಳಿಗೆ ಕೂಡ ಶಕ್ತಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನೀವು ಅಲ್ಲಿ ಕೂತ್ಕೊಂಡು ನಮ್ಮನ್ನು ನೋಡಿ ಸಂತೋಷ ಪಡ್ದಲ್ಲ, ನಿಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ನಮ್ಗಿಂತ ದೊಡ್ಡ ಸ್ಥಾನಕ್ಕೆ ಹೇಗೆ ತಕೊಂಡು ಹೋಗ್ಬೇಕಂತ ಆಲೋಚನೆ ಮಾಡಬೇಕು. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಗಿಂತ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಇವತ್ತು ನಮ್ಮೆಲ್ಲರ ಪ್ರಾರ್ಥನೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕಾಗಿ ನಮಗೆ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ನಿಮ್ಮೆಲ್ಲರ ಸಹಕಾರ ನಾನು ಇವತ್ತು ಕೇಳಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಆಗಲಿ. ಬಹುಶಃ ಭಾಸ್ಕರ್ ಚಂದ್ರ ಶೆಟ್ಟರ್ ಅವರಿಗೂ ಹಿಂದೂ ಸೇನೆಯವರಿಗೆ ಏನು ಅವತ್ತಿನ ಕಾಲ ನಿಮಗೆ ಬಹುಶಃ ನಿಮ್ಮ ಪರವಾಗಿ ನಿಂತು ಕೆಲಸ ಮಾಡಿದ್ರೆ ನಾನು ಬಹುಶಃ ಎಲ್ಲರ ಪರವಾಗಿ ಅವರಿಗೆ ನನ್ನ ವಿಶೇಷ ಕೃತಜ್ಞತೆ ನಾನು ಇವತ್ತು ಸಲ್ಲಿಸಲಿಕ್ಕೆ ಇವತ್ತು ಬಯಸ್ತೇನೆ. ಉತ್ತಮವಾದ ಎಲ್ಲ ಕೆಲಸಗಳಲ್ಲಿ ನಿಮಗೆಲ್ಲರಿಗೂ ನನ್ನ ಬೆಂಬಲ ಯಾವಾಗಲೂ ಕೂಡ ಇದೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ನಾನು ಕೇಳಿಕೊಳ್ತಾ ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ನಾನು ಸಲ್ಲಿಸಿಕೊಂಡು ಅತ್ಯಂತ ಸಂತೋಷದ, ಅತ್ಯಂತ ಸೌಹಾರ್ದತೆಯ ಪ್ರೀತಿ ವಿಶ್ವಾಸ ಸಮಾಜ ನಿರ್ಮಾಣ ಮಾಡಿಕೊಂಡು ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠದ ಭಾರತ ನಮಗೆ ಇರಲಿ ಅಂತ ನಾನು ಕೇಳಿಕೊಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ.